ಪಾಂಡವಪುರ ತಾಲೂಕಿನ ವಡ್ರಳ್ಳಿ ಗ್ರಾಮದ ರೈತ ಮಹಿಳೆ ಕಾಳಮ್ಮ ಎಂಬುವರು ತನ್ನ ಜಮೀನಿನಲ್ಲಿ ತರಕಾರಿ, ಸೊಪ್ಪು ಬೆಳೆದಿದ್ದ ಸಂದರ್ಭದಲ್ಲಿ ಗ್ರಾಮೀಣ ಕುಡಿಯುವ ನೀರಿನ ಪೈಪ್ ಒಡೆದು ಜಮೀನಿಗೆ ನೀರು ನುಗ್ಗಿ ಬೆಳೆ ಸಂಪೂರ್ಣ ನಾಶವಾಗಿತ್ತು. ಬೆಳೆ ಪರಿಹಾರ ಕೊಡಬೇಕೆಂದು ಸಂಬಂಧಪಟ್ಟ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಕಚೇರಿಗೆ ರೈತ ಮಹಿಳೆ ಕಾಳಮ್ಮ ಅನೇಕ ಬಾರಿ ಮನವಿ ಮಾಡಿಕೊಂಡರೂ ಪರಿಹಾರ ಮಾತ್ರ ನೀಡಿರಲಿಲ್ಲ. ಬೆಳೆ ನಷ್ಟ ಪರಿಹಾರಕ್ಕಾಗಿ ನ್ಯಾಯಾಲಯದಲ್ಲಿ ಕೇಸು ದಾಖಲಿಸಿದ ಹಿನ್ನೆಲೆ ಒಂದು ಲಕ್ಷದ ಒಂದು ಸಾವಿರದ ನಾನ್ನೂರ ಇಪ್ಪತ್ತೈದು ರುಗಳನ್ನು ಪರಿಹಾರ ನೀಡಬೇಕೆಂದು ಸಂಬಂಧಪಟ್ಟ ಇಲಾಖೆಗೆ ಸೂಚಿಸಿದ್ದರೂ ಪರಿಹಾರ ನೀಡಲು ವಿಳಂಬ ಮಾಡಿದ ಕಾರಣದಿಂದಾಗಿ ನ್ಯಾಯಾಲಯದ ಆದೇಶದಂತೆ ಪಾಂಡವಪುರ ಪಟ್ಟಣದಲ್ಲಿರುವ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗದ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಕಚೇರಿಯ ಪೀಠೋಪಕರಣ ಹಾಗೂ ಕಂಪ್ಯೂಟರ್ಗಳನ್ನು ನ್ಯಾಯಾಲಯದ ಸಿಬ್ಬಂದಿ ವರ್ಗ ಜಪ್ತಿ ಮಾಡಿ ನ್ಯಾಯಾಲಯಕ್ಕೆ ವಶಕ್ಕೆ ಇಡಲಾಗಿದೆ. ರೈತರು ಯಾವೂರು?
ಕೊಟ್ರಳ್ಳಿ ಸರ್.
ಹೌದಾ? ಏನಾಗಿತ್ತು ನಿಮ್ಮ ಘಟನೆ?
ಸರ್, ಪೈಪ್ ಲೈನ್ ಹೊಡೆದ್ಬಿಟ್ಟು ನೀರೆಲ್ಲ ಡ್ಯಾಮೇಜ್ ಆಗಿ ನಮ್ಮ ಬೆಳೆ ಎಲ್ಲ ಹಾನಿ ಆಗ್ಬಿಟ್ಟಿತ್ತು ಸರ್.
ಹ್ಞೂ ಹ್ಞೂ ನೀವೇನು ಬೆಳೆದಿರಿ ಅವಾಗ?
ರಾಗಿ, ಸೊಪ್ಪು ಮತ್ತು ತರಕಾರಿ ನಷ್ಟ ಆಗಿತ್ತು ಸರ್.
ಹ್ಞೂ ಹ್ಞೂ ಅವಾಗ ನಷ್ಟ ಆಗಿತ್ತು. ಪರಿಹಾರ ಕೇಳ್ಕೊಂಡಿದ್ರಾ?
ಕೇಳ್ಕೊಂಡಿದ್ವಿ, ಇಲ್ಲ ಕೊಡ ಕೊಡಲೇ ಇಲ್ಲ ಸರ್ ನಮಗೆ.
ಆವಾಗ ಏನಂದರು? ಹ್ಞೂ
ಸುಮಾರು ಸಲ ಒಂದು ಹತ್ತು ಹದಿನೈದು ಸಲ ಒಂದು ಆರು ತಿಂಗಳು ತಿರುಗಿದ್ವಿ, ಸುಸ್ತಾಗಿ ಸಿಗಲಿಲ್ಲ.
ಕಚೇರಿಗೆ ತಿರುಗಿ ತಿರುಗಿ ಸುಸ್ತಾಗಿದ್ರಾ? ಏನು ಪರಿಹಾರ ಸಿಗಲಿಲ್ಲ. ಆಮೇಲೆ ಏನು ಮಾಡಿದ್ರಿ?
ಆಮೇಲೆ ಕೋರ್ಟ್ಗೆ ಹಾಕ್ತು ಸರ್.
ಹಾಂ,
ಕೋರ್ಟಿಂದ ಈ ರೀತಿ ಮಾಡಿ ಅಂತ ಆರ್ಡರ್ ಮಾಡಿದ್ದಾರೆ, ಜಪ್ತಿ ಮಾಡಿ.
ಈಗ ಜಪ್ತಿ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಕೋರ್ಟಿಂದ ನ್ಯಾಯ ಸಿಗುತ್ತೆ ಅಂತ ನ್ಯಾಯಾಲಯಕ್ಕೆ ಹೋಗಿದ್ರಾ?
ಹೌದು ಸರ್.
ಸಿವಿಲ್ ನ್ಯಾಯಾಲಯದ ಅಸಲು ಸಂಖ್ಯೆ ಮುನ್ನೂರ ಹದಿನಾರು ಬಾರ್ ಇಪ್ಪತ್ತೊಂದರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾನ್ಯ ಒಂದು ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆ ಎಂ ಎಫ್ ಸಿ ನ್ಯಾಯಾಲಯ ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ಮತ್ತು J J M F C ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಶ್ರೀಮತಿ ಪಾರ್ವತಮ್ಮನವರ ಆದೇಶದ ಮೇರೆ ಈ ದಿನ ಗ್ರಾಮ ನೈರ್ಮಲ್ಯ ಮತ್ತು ಕುಡಿಯುವ ನೀರು ವಿಭಾಗ, ಕುಡಿಯುವ ನೀರು, ಗ್ರಾಮೀಣ ಕುಡಿಯುವ ನೀರು ಮತ್ತು ಗ್ರಾಮ ನೈರ್ಮಲ್ಯ ವಿಭಾಗ, ಪಾಂಡವಪುರ ಟೌನ್ ಈ ಕಚೇರಿಯಲ್ಲಿ ಆ, ಕಾಳಮ್ಮ ಅಂತಕ್ಕಂಥ ವಡ್ಡಳ್ಳಿ ಮಹಿಳೆಗೆ ಅವರ ಜಮೀನಿಗೆ ಆ, ನೀರು ನುಗ್ಗಿ ಉಂಟಾಗಿದ್ದಂತಹ ನಷ್ಟ ಪರಿಹಾರವನ್ನು ಸಕಾಲದಲ್ಲಿ ಅವರು ಪಾವತಿ ಮಾಡದೇ ಇರೋದ್ರಿಂದ ನ್ಯಾಯಾಲಯದ ಆದೇಶದಂತೆ ಅದು ಜಾರಿ ಸಂಖ್ಯೆ ಹದಿನಾಲ್ಕು ಬಾರ್ ಇಪ್ಪತ್ತ್ಮೂರರ ಜಪ್ತಿ ಆದೇಶವನ್ನು ಇಂದಿನ ನ್ಯಾಯಾಲಯದ ಸಿಬ್ಬಂದಿಯವರು ಕಾರ್ಯನಿರ್ವಹಿಸಿ ಅದನ್ನೆಲ್ಲ ಜಪ್ತಿ ಮಾಡ್ಕೊಂಡ್ಬಂದು ನ್ಯಾಯಾಲಯದಲ್ಲಿ ಹಾಜರುಪಡಿಸಿದ್ದಾರೆ. ಅದಕ್ಕಾಗಿ ನಮ್ಮ ಕಕ್ಷಿಗಾರರು ಮಾನ್ಯ ನ್ಯಾಯಾಲಯಕ್ಕೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತಾರೆ.